Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಈ ಸುಂದರವಾದ ಸಮಯ ಚಿಂತನೆಯ ಸಮಯವಾಗಿದೆ. ಈ ಚಿಂತನೆಯ ಸಮಯ ನನ್ನನ್ನು ನಾನು ಒಮ್ಮೆ ಹಿಂತಿರುಗಿ ನೋಡುವ ಸಮಯ, ತಪಸ್ಸು ಕಾಲದ ಸಮಯ ಎಂದೆಣಿಸಬಹುದು. ಪ್ರಿಯರೇ, ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ದೇವರ ವಾಕ್ಯ ಹೇಳುತ್ತದೆ, ನಾವು ಮುಂಜಾಗರೂಕತೆಯಿಂದ ಜೀವಿಸಬೇಕೆಂಬುದಾಗಿ. ನೋಡಿ, ನಾವು ಒಂದು ರಸ್ತೆಯನ್ನು ದಾಟಬೇಕಾದ್ರೆ ಅತ್ತ ಇತ್ತ ನೋಡಿ, ಹಿಂದೆ ಮುಂದೆ ನೋಡಿ ರಸ್ತೆಯನ್ನು ದಾಟುತ್ತೇವೆ. ಒಂದು ಹಾದಿಯಲ್ಲಿ ನಡೆಯುವಾಗ ಕಲ್ಲುಗಳು ಮುಳ್ಳುಗಳಿದ್ದರೆ ಅವುಗಳನ್ನು ನೋಡಿ ನಮ್ಮ ಹೆಜ್ಜೆಯನ್ನು ಮೆಲ್ಲ ಇಟ್ಟು ನಾವು ಅತ್ತ ಇತ್ತ ಸಾಗುತ್ತೇವೆ. ಹಾಗೂ ನಾವು ಪ್ರಯಾಣಗಳಲ್ಲಿ ಚಲಿಸಿ ಹೋಗುವಾಗ ಪ್ರಯಾಣಗಳಲ್ಲಿ ತುಂಬಾ ಜಾಗರೂಕತೆಯನ್ನ ನಾವು ವಹಿಸುತ್ತೇವೆ. ನಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸುವಾಗ ಅವರನ್ನು ತುಂಬಾ ಜಾಗರೂಕತೆಯಿಂದ ಅವರನ್ನು ನಡೆಯಲು ಬಿಡದೆ ಬಸ್ಸಿನಲ್ಲಿ ಅಥವಾ ವಾಹನಗಳಲ್ಲಿ ಅವರನ್ನು ಕೊಂಡು ಹೋಗಲು ನಾವು ಏರ್ಪಾಡು ಮಾಡುತ್ತೇವೆ, ನಾವು ತೆಗೆದುಕೊಂಡು ಹೋಗಿ ಬಿಡುತ್ತೇವೆ. ಪ್ರಿಯರೇ, ಮುಂಜಾಗರೂಕತೆ. ಊಟ ಮಾಡುವಾಗಲೂ ನಾವು ನೋಡುತ್ತೇವೆ, ಅಡಿಗೆ ಮಾಡಲು ಸಿದ್ಧರಾಗುವಾಗ ನಾವೇನು ಮಾಡುತ್ತೇವೆ? ಅಡಿಗೆಗೆ ಬೇಕಾದಂತಹ ವಸ್ತುಗಳನ್ನು ಒಳ್ಳೆಯದನ್ನು ನಾವು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಅದರಲ್ಲಿ ಹುಳವಿದೆಯಾ, ಕಲ್ಲಿದೆಯಾ, ಮಣ್ಣಿದೆಯಾ ಎಂಬುದನ್ನು ಶೋಧಿಸುತ್ತೇವೆ, ಮುಂಜಾಗ್ರತೆ ಮಾಡುತ್ತೇವೆ. ವಸ್ತ್ರವನ್ನು ಧರಿಸಿಕೊಳ್ಳುವಾಗಲೂ ನಾವು ನೋಡುತ್ತೇವೆ, ವಸ್ತ್ರದಲ್ಲಿ ಕಲೆಗಳಿದೆಯಾ, ಹರಿದು ಹೋಗಿದೆಯಾ, ಇದು ಒಳ್ಳೆಯದಿದೆಯಾ ಎಂಬುದಾಗಿ ನೋಡಿ ಮುಂಜಾಗ್ರತೆಯಾಗಿ ನಾವು ಉಡುಪನ್ನು ಸಿದ್ಧ ಮಾಡಿಕೊಳ್ಳುತ್ತೇವೆ. ಒಂದು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಾಗಲಿ ಅಥವಾ ಒಂದು ಬಲಿಪೂಜೆಗೆ ಹೋಗಬೇಕಾದರೆ ಆಗಲಿ, ನಾವು ಅನೇಕ ವಿಷಯದಲ್ಲಿ ನಾವು ಮುಂಜಾಗರೂಕತೆಯನ್ನು ನಾವು ಮಾಡುತ್ತಾ ಇದ್ದೇವೆ. ತುಂಬಾ ಒಳ್ಳೆಯದು, ಇದು ಬೇಕು ಖಂಡಿತವಾಗಿ. ಎಷ್ಟೋ ವಿಷಯದಲ್ಲಿ ನಾವು ಮುಂಜಾಗ್ರತೆಯನ್ನು ಮಾಡುತ್ತೇವೆ. ನಡೆಯಬೇಕಾದಂತಹ ದುರ್ಘಟನೆಗಳು ನಮ್ಮ ಮುಂದೆ ಇದೆ ಎಂಬುದಾದರೆ ಮುಂಜಾಗ್ರತೆ ಮಾಡ್ತೇವೆ. ಏನು ಹುಷಾರ್, ಅಲ್ಲಿ ಹೋಗಬೇಡ, ಅಲ್ಲಿ ಸರಿ ಇಲ್ಲ, ಇಲ್ಲ ಅಥವಾ ಆ ವ್ಯಕ್ತಿ ಸರಿ ಇಲ್ಲ, ಆ ಸ್ಥಳ ಸರಿ ಇಲ್ಲ ಎಂಬುದಾಗಿ ಮುಂಜಾಗ್ರತೆಯನ್ನು ಮಾಡುತ್ತೇವೆ. ಪ್ರಿಯ, ಇವೆಲ್ಲವೂ ಮನುಷ್ಯ ಕಲ್ಪನೆಯ ಚಿಂತನೆಗಳು. ನಾನು ಮತ್ತು ನೀವು ತುಂಬಾ ಆಳವಾಗಿ ಈ ಮುಂಜಾಗರೂಕತೆಯಲ್ಲಿ ನಾವು ಒಂದಾಗಿದ್ದೇವೆ. ಪ್ರಿಯ, ಈ ಚಿಂತನೆಯನ್ನು ನಾವು ಚಿಂತಿಸೋಣ. ಪ್ರಿಯ, ಮುಂಜಾಗರೂಕತೆ ಎಂಬುದು ಈ ಪ್ರಾಪಂಚಿಕವಾದುದಕ್ಕಿಂತ ಹೆಚ್ಚಾಗಿ ನಮಗೆ ಆಧ್ಯಾತ್ಮಿಕತೆಯಲ್ಲಿರಬೇಕು. ನಮ್ಮ ಆತ್ಮವು ನಾಶವಾಗದಂತೆ, ನಮ್ಮ ಆತ್ಮವು ಕೊಳ್ಳೆ ಹೊಡೆಯಲ್ಪಡದಂತೆ, ನಾವು ಪ್ರಭುವಿನ ಸಾಮ್ರಾಜ್ಯದಲ್ಲಿ ಒಂದಾಗುವಂತೆ, ಆ ನರಪುತ್ರನ ಮುಂದೆ ನಾವು ಶ್ರೇಷ್ಠರಾಗಿ ನಿಲ್ಲುವಂತೆ, ಸ್ವರ್ಗರಾಜ್ಯದಲ್ಲಿ ಒಂದಾಗುವಂತೆ ನಾವು ಮುಂಜಾಗ್ರತೆ ವಹಿಸಬೇಕು. ಇದು ಕೆಲವರಿಗೆ ಕೇಳುವಾಗ ಇದು ಯಾವಾಗಲೂ ಕೇಳಿದ್ದೇ ಇರಬಹುದು ಎಂದೆಣಿಸಬಹುದು. ಇಲ್ಲ ಪ್ರಿಯರೇ, ಈ ಲೋಕ ಶಾಶ್ವತವಲ್ಲ, ಪರಲೋಕವೇ ನಮಗೆ ಶಾಶ್ವತ, ಸ್ವರ್ಗರಾಜ್ಯವೇ ನಮಗೆ ಶಾಶ್ವತ. ಅದಕ್ಕಾಗಿ ಪ್ರಭು ಈ ಲೋಕಕ್ಕೆ ಬಂದು ನಮಗಾಗಿ ಸತ್ತು ಪುನರುತ್ಥಾನ ಹೊಂದಿದ್ದು, ನಮಗಾಗಿ ಒಂದು ಗುಡಾರವನ್ನ ಪರಲೋಕದಲ್ಲಿ ನಿರ್ಮಿಸಿರುವಂಥದ್ದು. ನನ್ನ ಸಹೋದರನೇ, ಸಹೋದರಿಯೇ, ನಾವು ಯೇಸುವಿನ ಮುಂದೆ ನಿಲ್ಲಲು ನಾವು ನಮ್ಮನ್ನ ನಿರಂತರವಾಗಿ ನಾವು ಎಚ್ಚರಿಸಿಕೊಳ್ಳಬೇಕು. ನಾವು ಶಕ್ತರಾಗಿ ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದ ಇರಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಲೂಕನ ಶುಭ ಸಂದೇಶ 21ನೇ ಅಧ್ಯಾಯದಲ್ಲಿ ನಾವು 35ನೇ ವಾಕ್ಯವನ್ನು ನಾವು ನೋಡುವುದಾದರೆ ಆ ವಾಕ್ಯ ಹೇಳುತ್ತದೆ, ವಾಕ್ಯ ಹೇಳುತ್ತಾ ಇದೆ, ನೀವು ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ. ಗರ್ಜಿಸುವ ಸಿಂಹವು, ಸೈತಾನನಾದ ಸಿಂಹವು ನಮ್ಮನ್ನು ಕಬಳಿಸಿ ಬಿಡಬೇಕೆಂದು ಕಾಯುತ್ತಾ ಇದ್ದಾನೆ. ಗರ್ಜಿಸುವ ಸಿಂಹದಂತೆ ಕಾಯುತ್ತಾ ಇದ್ದಾನೆ, ನಮ್ಮನ್ನು ಕಬಳಿಸಿ ಬಿಡಬೇಕು, ನಾಶ ಮಾಡಿ ಬಿಡಬೇಕೆಂಬುದಾಗಿ. ಅದಕ್ಕೆ ಸಿಕ್ಕಿಕೊಳ್ಳಬೇಡಿ. ನಿರಂತರ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ. ನಾನು ನಿರಂತರವಾಗಿ ಪ್ರಾರ್ಥನೆ ಮಾಡುವಾಗ ನನಗೆ ಪಾಪದ ಅರಿವು ಬರುವುದಿಲ್ಲ. ಪಾಪದ ಪ್ರಚೋದನೆ ಬಂದರೂ ಸಹ ನಾವು ಅದರಿಂದ ತಪ್ಪಿಸಿಕೊಳ್ಳುತ್ತೇವೆ. ಹೌದು ಪ್ರಿಯರೇ, ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಬೇಕು. ನಿರಂತರ ಪ್ರಾರ್ಥನೆ ಅಂದ್ರೆ ಕೆಲವರು ಕೇಳಬಹುದು, ಆಯೋ ಬೆಳಿಗ್ಗೆಯಿಂದ ಸಂಜೆ ಬರೀ ಪ್ರಾರ್ಥನೆ ಮಾಡ್ತಾ ಇದ್ರೆ ಆಗ್ತದಾ? ಕೆಲಸ ಮಾಡಬಾರ್ದಾ? ಅಡಿಗೆ ಮಾಡಬಾರ್ದಾ? ಊಟ ಮಾಡಬಾರ್ದಾ? ಇಲ್ಲ ಪ್ರಿಯರೇ, ಇದಕ್ಕೂ ಪ್ರಾರ್ಥನೆಗೂ ಸಂಬಂಧವೇ ಇಲ್ಲ. ನಿನ್ನ ಅಂತರಾಳದಲ್ಲಿ ದೇವರನ್ನು ಪ್ರೀತಿಸುತ್ತಾ, ನಿನ್ನ ಅಂತರಾಳದಲ್ಲಿ ದೇವರನ್ನು ಗೌರವಿಸುತ್ತಾ, ದೇವರ ಆಜ್ಞೆಗಳನ್ನು ಪಾಲಿಸಲು ಯತ್ನಿಸುತ್ತಾ, ಯೇಸುವೇ ಯೇಸುವೇ ಎಂದು ಕನವರಿಸುತ್ತಾ ನಾವು ಸಿದ್ಧರಾಗಬೇಕು. ಪ್ರಾರ್ಥನೆಯಲ್ಲಿ ನಾವು ಒಂದಾಗಬೇಕು ನಿರಂತರವಾಗಿ. ನೋಡಿ, ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ. ಅಂದ್ರೆ ಎಚ್ಚರಿಕೆಯನ್ನು ಇಲ್ಲಿ ಸೂಚಿಸ್ತಾ ಇದೆ. ನೀನು ಪ್ರಾರ್ಥಿಸುವಾಗ, ನಿನ್ನ ದೇವರಿಗೆ ಸಮಯವನ್ನು ಕೊಡುವಾಗ ನಿನಗೆ ಎಚ್ಚರ ಸಿಗುತ್ತದೆ, ನಿನಗೆ ಸರಿತಪ್ಪುಗಳ ಅರಿವು ಸಿಗುತ್ತದೆ, ನೀನೇನು ಮಾಡುತ್ತಾ ಇದ್ದೀಯಾ ಎಂಬುದನ್ನು ಅದು ತಿಳಿಸುತ್ತದೆ, ನೀನು ಎಲ್ಲಿ ಹೋಗುತ್ತಾ ಇದೆಯಾ ಎಂಬುದನ್ನು ತಿಳಿಸುತ್ತದೆ, ನೀನು ಹೇಗೆ ಮಾತನಾಡುತ್ತಾ ಇದೆಯಾ ಎಂಬುದಾಗಿ ತಿಳಿಸುತ್ತದೆ, ನಿನ್ನ ಪ್ರವರ್ತನೆ ಏನೆಂಬುದಾಗಿ ತಿಳಿಸುತ್ತದೆ, ನಿನ್ನ ಪಾಪ ಏನೆಂಬುದನ್ನು ತಿಳಿಸುತ್ತದೆ, ನೀನು ದೇವರಿಂದ ದೂರ ಆದ ಸಮಯವನ್ನು ತಿಳಿಸುತ್ತದೆ, ನೀನು ದೇವರನ್ನ ಮನನೊಯಿಸಿದ ಸಮಯವನ್ನು ತಿಳಿಸುತ್ತದೆ, ನೀನು ನಿನ್ನ ಕುಟುಂಬದಲ್ಲಿ ನೀನು ಮಾಡಿದಂಥದ್ದನ್ನು ನಿನಗೆ ತಿಳಿಸುತ್ತದೆ. ನಿನ್ನ ಪತಿಯ ಮುಂದೆ ಇದ್ದಂತಹ ನಿನ್ನ ಸ್ವಭಾವ, ನಿನ್ನ ಪತ್ನಿಯ ಮುಂದೆ ಇದ್ದಂತಹ ನಿನ್ನ ಸ್ವಭಾವ, ನಿನ್ನ ಹೆತ್ತವರ ಮುಂದೆ ಇದ್ದಂತಹ ನಿನ್ನ ಸ್ವಭಾವ, ನಿನ್ನ ಮಕ್ಕಳ ಮುಂದೆ ಇದ್ದಂತಹ ನಿನ್ನ ಸ್ವಭಾವ, ನಿನ್ನ ನೆರೆಯವರವರ ಮುಂದೆ ಇದ್ದಂತಹ ನಿನ್ನ ಸ್ವಭಾವಗಳು ನಿನಗೆ ಅರಿವು ಮೂಡಿಸುತ್ತದೆ. ನೀನು ನಿರಂತರವಾಗಿ ಎಚ್ಚರಿಕೆಯಿಂದಿರುವಾಗ, ಪ್ರಾರ್ಥನೆಯಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡಿ ಎಚ್ಚರಿಕೆಯಿಂದಿರುವಾಗ.
ದುಡಿ, ದುಡಿಯಲಲ್ಲದವನು ಉಣ್ಣಲೂಬಾರದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಓ ನನ್ನ ಸಹೋದರ ಸಹೋದರಿ, ಈ ಜೀವನ ಅತಿ ಮೌಲ್ಯ, ಅತಿ ಸುಂದರ. ಈ ಸೌಂದರ್ಯ ಯಾವಾಗ ಈ ಜೀವನ ಅತಿ ಮೌಲ್ಯ, ಅತಿ ಸುಂದರ? ನಾನು ಎಚ್ಚರಿಕೆಯಿಂದಿದ್ದು ನನ್ನ ಆತ್ಮವನ್ನು ರಕ್ಷಿಸಿಕೊಳ್ಳುವಾಗ ಮಾತ್ರವೇ. ಆ ನರಪುತ್ರನ ಮುಂದೆ ನಿಲ್ಲಲು ನಾನು ನಿರಂತರವಾಗಿ ಪ್ರಾರ್ಥಿಸಬೇಕು, ಎಚ್ಚರಿಕೆಯಿಂದಿರಬೇಕು, ಯೇಸುವಿನ ನಾಮವನ್ನು ಕರೆಯಬೇಕು. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿರಿ, ಯೇಸುವೇ, ಯೇಸುವೇ, ಯೇಸುವೇ ಎಂಬುದಾಗಿ ಆ ಯೇಸುವನ್ನು ಕರೆಯುತ್ತಾ, ಜ್ಞಾನ ಭಂಡಾರವಾಗಿರುವ ಪ್ರಭು ಯೇಸುವನ್ನು ಕರೆಯ. ಪ್ರಿಯರೇ, ಯಾರು ಯೇಸುವನ್ನು ಪ್ರೀತಿಸುತ್ತಾನೋ ಅವನಿಗೆ ಜ್ಞಾನವು ಉದಯವಾಗುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಇಂದಿನ ದಿನದ ವಾಚನವನ್ನು ನೀವು ನೋಡಿರಬಹುದು. ಸಂತ ಪೌಲರು ಹೇಳುತ್ತಾರೆ. ಹೌದು ಪ್ರಿಯರೇ, ದೇವರ ಜ್ಞಾನ ಉದಯವಾಗುತ್ತದೆ ಯೇಸುವನ್ನು ಪ್ರೀತಿಸುವವರಿಗೆ, ಯೇಸು ಬಳಿ ಹೋಗುವವರಿಗೆ. ಪಾಪದ ಅರಿವೇ ಅದು, ಪಾಪದ ಅರಿವು. ಓ ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನು ಚಿಂತನೆಗೆ ತೆಗೆದುಕೋ. ಒಂದು ಕ್ಷಣ ನಿನ್ನನ್ನು ಚಿಂತನೆಗೆ ತೆಗೆದುಕೋ. ಈ ಸಮಯ ನಿಮ್ಮ ಮುಂದೆ ನೀವು ನೋಡಿರಬಹುದು, ಪವಿತ್ರ ಗ್ರಂಥದ ಮೇಲೆ ಒಂದು ಸುಂದರವಾದ ಹೂವನ್ನ, ಮಾಲೆಯನ್ನು ಹಾಕಲಾಗಿದೆ. ನೋಡಲು ಎಷ್ಟು ಚಂದ, ಎಷ್ಟು ಅಂದ. ಬಿಳಿಯ ಬಣ್ಣ, ಹಸಿರು ಬಣ್ಣ, ಕೆಂಪು ಬಣ್ಣವನ್ನ ಹೊಂದಿರುವಂತಹ ಹೂವು ಸುಂದರವಾಗಿದೆ, ಆಕರ್ಷಣೀಯವಾಗಿದೆ. ನೋಡುವವರಿಗೆ, ಹೆಣ್ಣು ಮಕ್ಕಳಿಗೆ, ಅಯ್ಯೋ ನನ್ನ ತಲೆಯಲ್ಲಿ ಮುಡಿದುಕೊಂಡ್ರೆ ಎಷ್ಟು ಚೆನ್ನಾಗಿತ್ತು ಎಂಬುದಾಗಿ ಮಲ್ಲಿಗೆ ಹೂವು. ಪ್ರಿಯರೇ, ಇದೇ ಆಕರ್ಷಣೆಯಾಗಬೇಕು ನನ್ನ ನಿನ್ನ ಜೀವನ ದೇವರ ಮುಂದೆ, ಪರರ ಮುಂದೆ. ಹೌದು ಪ್ರಿಯ ಸಹೋದರನೇ ಸಹೋದರಿ, ಈ ಹೂವು ಬೆಳಗ್ಗೆ ಅರಳಿ ಸಂಜೆ ಬಾಡಿ ಹೋಗುತ್ತದೆ. ಎಷ್ಟು ಕ್ರಯ ಕೊಟ್ಟು ತೆಗೆದುಕೊಂಡರೂ ಸಹ, 50,000 ಖರ್ಚು ಮಾಡಿ, 2 ಲಕ್ಷ ಖರ್ಚು ಮಾಡಿ, ಎಂತಹ ಒಂದು ಹೂವಿನ ಅಲಂಕಾರವನ್ನು ಮಾಡಿದರೂ ಸಹ ಅದು ಸಂಜೆ ಆಗುವಾಗ ಒಣಗಿ ಹೋಗುತ್ತದೆ, ಅದು ಬಿಸಾಡಲ್ಪಡುತ್ತದೆ. 2 ಲಕ್ಷ ರೂಪಾಯಿಗಳನ್ನು ಸಹ ರಸ್ತೆಗೆ ಬಿಸಾಕಲ್ಪಡುತ್ತದೆ. ಆದರೆ ನಿನ್ನ ಪ್ರಾರ್ಥನೆ ನಿನಗೆ ಸದಾ ಎಚ್ಚರಿಕೆಯನ್ನು ಕೊಡುತ್ತದೆ. ನಿನ್ನ ಪ್ರಾರ್ಥನೆ ನಿನ್ನ ದೇವರೊಂದಿಗೆ ನಿನ್ನನ್ನು ಸದಾ ಐಕ್ಯವಾಗಿ ಬಾಳುವಂತೆ ಮಾಡುತ್ತದೆ. ನಿನ್ನ ಪ್ರಾರ್ಥನೆ ನಿನ್ನನ್ನು ಒಂದು ಸಂತನಾಗಿ, ಒಬ್ಬ ಪ್ರವಾದಿಯಾಗಿ, ಒಬ್ಬ ರಕ್ತಸಾಕ್ಷಿಯಾಗಿ, ಒಬ್ಬ ನಿಜವಾದ ವಿಶ್ವಾಸಿಯಾಗಿ ಮಾರ್ಪಡಿಸುತ್ತದೆ. ಓ ನನ್ನ ಸಹೋದರನೇ ಸಹೋದರಿ, ಈ ಚಿಂತನೆ ನಿನಗೆ ಆಶೀರ್ವಾದ. ಲೂಕನ ಶುಭ ಸಂದೇಶ 22ನೇ ಅಧ್ಯಾಯ 35ನೇ ವಾಕ್ಯವನ್ನು ನಾವು ನೋಡುವಾಗ, ಹೌದು ಪ್ರಿಯರೇ, ಯೇಸುವಿನ ಮುಂದೆ, ನರಪುತ್ರನ ಮುಂದೆ ನಿಲ್ಲಲು ನೀವು ಶಕ್ತರಾಗಿ ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ.
ನರಪುತ್ರನ ಮುಂದೆ ನಿಲ್ಲಲು ನೀವು ಶಕ್ತರಾಗಿ ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ ಎಂದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಈ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸುತ್ತೇನೆ ರಾಜ. ನನ್ನನ್ನು ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತೇನೆ ರಾಜ. ಯೇಸುವೇ, ನಮಗೆ ಪ್ರಾರ್ಥಿಸುವ ಶಕ್ತಿಯನ್ನು ಕೊಡಿರಿ ರಾಜ. ಆಧ್ಯಾತ್ಮಿಕವಾಗಿ ಬಲಹೀನತೆ ಉಳ್ಳವರಾಗಿದ್ದೇವೆ, ದೈಹಿಕವಾಗಿ ಬಲಹೀನತೆ ಉಳ್ಳವರಾಗಿದ್ದೇವೆ, ಪ್ರಾಪಂಚಿಕವಾಗಿ ಮಾನಸಿಕವಾಗಿ ಬಲಹೀನತೆ ಉಳ್ಳವರಾಗಿದ್ದೇವೆ ಸ್ವಾಮಿ. ಯೇಸುವೇ, ನಮ್ಮನ್ನು ಅನುಗ್ರಹಿಸಿರಿ ಸ್ವಾಮಿ. ನಮಗೆ ಪ್ರಾರ್ಥಿಸಲು ಕಲಿಸಿರಿ ಸ್ವಾಮಿ. ಈ ಲೋಕವನ್ನು ಜಯಿಸಲು ನಮಗೆ ಎಚ್ಚರಿಕೆಯನ್ನು ಕೊಡಿರಿ ಸ್ವಾಮಿ. ನಿಮ್ಮ ವಾಕ್ಯದ ನಿಮಿತ್ತವಾಗಿ, ನಿಮ್ಮ ರಕ್ಷಣೆ ನಿಮಿತ್ತವಾಗಿ ನಮ್ಮ ಕುಟುಂಬಕ್ಕೆ ಸ್ವಾಮಿ ಎಚ್ಚರಿಕೆಯನ್ನು ಕೊಡಿ. ನಮ್ಮ ಕುಟುಂಬದಲ್ಲಿ ಪ್ರಾರ್ಥನೆಯನ್ನು ಕೊಡಿರಿ ಸ್ವಾಮಿ. ಸ್ವಾಮಿ, ಈ ಮಕ್ಕಳು ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಪತಿ ಪತ್ನಿ ಒಡಹುಟ್ಟಿದವರ ಹೆತ್ತವರನ್ನು ಆಶೀರ್ವದಿಸಿರಿ. ಬಂಧು ಮಿತ್ರಾದಿಗಳನ್ನು ಆಶೀರ್ವದಿಸಿರಿ. ಇವರ ಮನಸ್ಸಿನ ಭಾರ ಹೊರೆಗಳನ್ನು ವಹಿಸಿಕೊಳ್ಳಿರಿ. ಇವರ ಕಣ್ಣೀರು ದುಃಖಗಳನ್ನು ನೀವು ಪಡೆದುಕೊಳ್ಳಿರಿ. ಯೇಸುವೇ, ಇವರು ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗಿ ಆಶೀರ್ವಾದ ಹೊಂದುವಂತೆ ಮಾಡ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್. Praise the Lord. Praise the Lord.